Hi friends, welcome to my channel. G P S T ಆರ್ಗೆ ಸಂಬಂಧಿಸಿದಂತೆ ಒಂದು ಮಹತ್ವದ ಮಾಹಿತಿ ನೋಡಿ ಫ್ರೆಂಡ್ಸ್. ನೋಡಿ, ಹೆಡ್ಲೈನ್ ನೋಡಿ, ರಾಜ್ಯದ ಹದಿಮೂರು ನೂರು ಪ್ರಾಥಮಿಕ ಶಾಲಾ ಶಿಕ್ಷಕರ ಭವಿಷ್ಯ ಅತಂತ್ರ. ನೋಡಿ, ವಿಷಯ ನೋಡಿ, ಭಾಳ ಇಂಪಾರ್ಟೆಂಟ್ ಆಗಿದೆ, ಎಲ್ಲರೂ ನೋಡಬಹುದು. ಪದವೀಧರ ಪ್ರಾಥಮಿಕ ಶಾಲಾ ಶಿಕ್ಷಕರ ಅಂದರೆ G P S T R ಹುದ್ದೆಗಳಿಗೆ ಆಯ್ಕೆಯಾದ ಹದಿಮೂರು ನೂರಕ್ಕೂ ಹೆಚ್ಚು ಅಭ್ಯರ್ಥಿಗಳ ಭವಿಷ್ಯ ಅತಂತ್ರವಾಗಿದೆ. ಅಧಿಕಾರಶಾಹಿ ಹಾಗೂ ಕಾನೂನು ಸಂಕೀರ್ಣತೆಗಳು ಅವರು ಸೇವೆಗೆ ಸೇರುವುದನ್ನು ವಿಳಂಬಗೊಳಿಸುತ್ತಿದ್ದು ಆರ್ಥಿಕ ಸಂಕಷ್ಟದಲ್ಲಿ ಮುಳುಗುವಂತೆ ಮಾಡಿದೆ. ಇನ್ನು ಮೈಸೂರು ಪದವೀಧರ ಪ್ರಾಥಮಿಕ ಶಾಲಾ ಶಿಕ್ಷಕರ G P S T ಹುದ್ದೆಗಳಿಗೆ ಆಯ್ಕೆಯಾದ ಹದಿಮೂರು ನೂರಕ್ಕೂ ಹೆಚ್ಚು ಅಭ್ಯರ್ಥಿ ಭವಿಷ್ಯ ಅತಂತ್ರವಾಗಿದೆ. ಸೊ ಅದೇ ರೀತಿ ನೆಕ್ಸ್ಟ್ ನೋಡಿ, ಹಿಂದಿನ ಸರ್ಕಾರ ಸೊ ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ಏನು ಅಪ್ಲಿಕೇಶನನ್ನು ಹಾಕುವಂತೆ ಆಹ್ವಾನಿಸಲಾಗಿತ್ತು. ಆಮೇಲೆ ಮೇ ತಿಂಗಳಲ್ಲಿ ಸ್ಪರ್ಧಾತ್ಮಕ ಪರೀಕ್ಷೆ ನಡೆದು ಹದಿಮೂರು ಸಾವಿರದ ಮುನ್ನೂರ ಐವತ್ತೆರಡು ಅಭ್ಯರ್ಥಿಗಳು ಒಂದು ಒಳಗೊಂಡಂತೆ ಅಂತಿಮ ಆಯ್ಕೆ ಪಟ್ಟಿಯನ್ನು ಮಾರ್ಚ್ ಇಪ್ಪತ್ತ್ಮೂರರಲ್ಲಿ ಬಿಟ್ಟಿತ್ತು. ಇನ್ನು ಇದಕ್ಕೆ ತಕ್ಕಂತೆ ಅದ ಆದಾಗ್ಯೂ ಅಧಿಕಾರದ ಬದಲಾವಣೆ ಕಾರ್ಯವಿಧಾನದಲ್ಲಿ ಬದಲಾವಣೆಗಳನ್ನು ತಂದಿತು. ಆಯ್ಕೆಯಾದ ಅಭ್ಯರ್ಥಿಗಳನ್ನು ಹೊಸ ಸರ್ಕಾರದಡಿ ಕೌನ್ಸಿಲಿಂಗ್ ಕರೆಯಲಾಗಿದ್ದು ಅದಕ್ಕೆ ಅನುಗುಣವಾಗಿ ಪೋಸ್ಟಿಂಗ್ಗಳನ್ನು ನಿಗದಿಪಡಿಸಲಾಗಿದೆ. ಆದರೂ ಸಹಿತ ಸಿಂಧುತ್ವ ಪ್ರಮಾಣ ಪತ್ರದ ಹಠಾತ್ ಅಗತ್ಯ ಅನೇಕರನ್ನು ಸಂಕಷ್ಟಕ್ಕೆ ಸಿಲುಕಿದೆ. ಇನ್ನು ಹದಿಮೂರು ನೂರಕ್ಕೂ ಹೆಚ್ಚು ಅಭ್ಯರ್ಥಿಗಳು ಅಗತ್ಯ ದಾಖಲಾತಿ ಪಡೆಯಲು ಪರದಾಡಿದ್ದರಿಂದ ವಿಳಂಬಕ್ಕೆ ಕಾರಣವಾಗಿದೆ. ಇನ್ನು ನೋಡಿ, ಇದೇ ವೇಳೆ ಬಹುತೇಕರು ಪ್ರಮಾಣ ಪತ್ರ ಪಡೆದು ಆದೇಶ ಪ್ರತಿ ಪಡೆಯಲು ಡಿ ಡಿ ಪಿ ಐ ಐಗೆ ಸಲ್ಲಿಸುವಷ್ಟರಲ್ಲಿ ವಿವಾಹಿತ ಮಹಿಳೆಯರು ತಮ್ಮ ಸಂಗಾತಿಯ ಬದಲಿಗೆ ತಂದೆಯ ಜಾತಿ ಆದಾಯ ಪ್ರಮಾಣ ಪತ್ರ ಸಲ್ಲಿಸಿದ್ದಾರೆ ಎಂಬ ಕಾರಣಕ್ಕೆ ಆಯ್ಕೆ ಪಟ್ಟಿಯಿಂದ ಹೊರಗಿಡಲಾಗಿದೆ ಎಂಬ ದೂರುಗಳ ಹಿನ್ನೆಲೆಯಲ್ಲಿ ನ್ಯಾಯಾಲಯದಲ್ಲಿ ಅರ್ಜಿ ಸಲ್ಲಿಸಿ ತಡೆಯಾಜ್ಞೆ ಅಂದರೆ ಸ್ಟೇ ಆರ್ಡರ್ನ ತಂದಿದ್ದರು. ಅಂತಿಮ ಪಟ್ಟಿಯ ಹನ್ನೊಂದು ಸಾವಿರದ ನಾಲ್ಕುನೂರ ತೊಂಬತ್ತ ನಾಲ್ಕು ಅಭ್ಯರ್ಥಿಗಳು ಈಗಾಗಲೇ ತಮ್ಮ ಆದೇಶ ಪ್ರತಿಯನ್ನು ಆಯಾ ಡಿ ಡಿ ಪಿ ಐಗಳಿಂದ ಸಂಗ್ರಹಿಸಿ ಕರ್ತವ್ಯಕ್ಕೆ ಸೇರಿದ್ದಾರೆ. ಈಗ ಒಂದಿಷ್ಟು ಜನ almost all I think ten thousand ಜನ ಜಾಯ್ನ್ ಆಗಿರ್ಬೋದು ಅಂತ ಅನಿಸುತ್ತೆ. ಆದಾಗ್ಯೂ ಹಾಂ ಸೊ ಆಲ್ಮೋಸ್ಟ್ ಆಲ್ ಒಂದು ಸ ಹತ್ತು ಸಾವಿರ ಆಯಿತು. ಆಮೇಲೆ ಒಂದು ಸಾವಿರದ ಮುನ್ನೂರ ಎಪ್ಪತ್ತೇಳು ಅಭ್ಯರ್ಥಿಗಳು ಇನ್ನೂ ಆದೇಶವನ್ನು ಪಡೆಯುವ ಪ್ರಕ್ರಿಯೆಯಲ್ಲಿ ಇದ್ದಾರೆ. ಆದರೆ ವಿವಾಹಿತ ಮಹಿಳಾ ವರ್ಗದ ಅಡಿಯಲ್ಲಿ ಬರುವ ಹದಿಮೂರು ಸಾವಿರದ ಮುನ್ನೂರ ಐವತ್ತೆರಡು ಮಹಿಳೆಯರಲ್ಲಿ ನಾಲ್ಕುನೂರ ಎಂಬತ್ತೊಂದು ಮಹಿಳೆಯರು ನ್ಯಾಯಾಲಯದ ಬಾಗಿಲು ತಟ್ಟಿದ್ದಾರೆ. ಸೊ ಪುರುಷರು ಮತ್ತು ಮಹಿಳೆಯರಾಗಬೇಕಿಲ್ಲಿ. ಓಕೆ, ಪ್ರಕ್ರಿಯೆಗೆ ತಡೆ ನೀಡಿದೆ, ಬಾಗಿಲು ತಟ್ಟಿದ್ದಾರೆ. ಇದು ಆಯ್ಕೆ ಪ್ರಕ್ರಿಯೆ ತಡೆ ನೀಡಿದೆ. ಈ ಪ್ರೆಸೆಂಟ್ ಸ್ಟೇ ಆರ್ಡರ್ ಯಾವುದಕ್ಕಿದೆ ಅಂತ ಸ್ಟೇ ಆರ್ಡರ್ ಇಲ್ಲ, ಎಲ್ಲ ಕ್ಲಿಯರ್ ಆಗಿದೆ. ಈಗ ಆದೇಶ ಪ್ರತಿಯನ್ನು ಕೊಡುವಂತ ಹೇಳಿದೆ. ಬಟ್ ಒಂದು ಆದೇಶ ಪ್ರದೇಶ ಪ್ರತಿ ಕೊಟ್ಟ ನಂತರ ನಾನು ಸುಪ್ರೀಂ ಕೋರ್ಟಿನಿಂದ ಬರುವಂತಹ ಒಂದು ಆದೇಶಕ್ಕೆ ಬದ್ಧನಾಗಿರುತ್ತೇನೆ, ಅದರಂತೆ ನಡೆಯುತ್ತೇನೆ ಅಂತೇಳಿ ಮುಚ್ಚಳಿಕೆ ಪತ್ರವನ್ನು ಬರೆದು ಕೊಡಬೇಕು ಅಂತ ಆಲ್ರೆಡಿ ಶಿಕ್ಷಣ ಇಲಾಖೆಯವರು ಎಲ್ಲ ಒಂದು ಡಿ ಡಿ ಪಿ ಆಫೀಸ್ಗಳಲ್ಲಿ ಕರ ಕರೆಸಿ ಆ ಒಂದು ಮುಚ್ಚಳಿಕೆ ಪತ್ರವನ್ನು ತೆಗೆದುಕೊಳ್ತಾ ಇದ್ದಾರೆ. ಇನ್ನು ಪ್ರಕರಣದ ವಿಚಾರಣೆ ನಡೆಸಿದ ಸುಪ್ರೀಂ ಕೋರ್ಟ್ ಇತ್ತೀಚೆಗೆ ತನ್ನ ತಡೆಯಾಜ್ಞೆಯನ್ನು ಮಾರ್ಪಡಿಸಿ ಕರ್ನಾಟಕ ಸರ್ಕಾರಕ್ಕೆ ಒಂದು ಸಾವಿರ ಹನ್ನೊಂದು ಸಾವಿರದ ನಾಲ್ಕುನೂರ ತೊಂಬತ್ನಾಲ್ಕು ಪದವೀಧರ ಶಿಕ್ಷಕರನ್ನು ನೇಮಿಸಲು ಅನುಮತಿ ನೀಡಿತ್ತು. ಮತ್ತು ವಿವಾಹಿತ ಮಹಿಳಾ ಅಭ್ಯರ್ಥಿಗಳು ತಮ್ಮ ಪೋಷಕರ ಆದಾಯ ಮತ್ತು ಜಾತಿ ಪ್ರಮಾಣ ಪತ್ರದ ಆಧಾರ ಮೇಲೆ ನೇಮಕಾತಿ ಅರ್ಹತೆ ಹೊಂದಿಲ್ಲದಿದ್ದರೆ ಅವರ ಒಟ್ಟಾರೆ ಅರ್ಹತೆಯ ಆಧಾರದ ಮೇಲೆ ಸಾಮಾನ್ಯ ಅರ್ಹತೆಯ ವರ್ಗದಡಿ ಪರಿಗಣಿಸುವಂತೆ ಸೂಚಿಸಿತು. ಇನ್ನು ಪಾಂಡವಪುರದ ತಾಲೂಕಿನ ಮೂವತ್ತೊಂದು ವರ್ಷದ Madhusudan I C G P S T ನೇಮಕಾತಿ ಪರೀಕ್ಷೆಯಲ್ಲಿ ತೇರ್ಗಡೆಯಾದ ನಂತರ ಖಾಸಗಿ ಇಂಜಿನಿಯರಿಂಗ್ ಕಾಲೇಜಿನ ಸಹಾಯಕ ಪ್ರಾಧ್ಯಾಪಕ ಹುದ್ದೆಗೆ ರಾಜೀನಾಮೆ ನೀಡಿದ್ದರು. ಸ್ಥಿರವಾದ ಸರ್ಕಾರಿ ನೌಕರಿಯ ನಿರೀಕ್ಷೆಯ ಹೊರತಾಗಿಯೂ ಮಧುಸೂದನ್ ಅವರು ಆಯ್ಕೆಯಾಗಿ ಮೂರು ತಿಂಗಳು ಕಳೆದರೂ ಯಾವುದೇ ಆದೇಶದ ಪ್ರತಿ ಅಥವಾ ಕೆಲಸ ಮಾಡಲು ಅವಕಾಶವಿಲ್ಲದೆ ತೀವ್ರ ಆರ್ಥಿಕ ಸಂಕಷ್ಟದಲ್ಲಿದ್ದಾರೆ. ನಮ್ಮ ಕುಟುಂಬದಲ್ಲಿ ಸರ್ಕಾರಿ ನೌಕರಿ ಪಡೆದ ಮೊದಲ ವ್ಯಕ್ತಿ ನಾನಾಗುವ ಆಸೆಯಿಂದ ಹಿಂದಿನ ಸಹಾಯಕ ಪ್ರಾಧ್ಯಾಪಕ ಹುದ್ದೆಗೆ ರಾಜೀನಾಮೆ ನೀಡಿದ್ದೇನೆ. ಆದರೆ ಮೂರು ತಿಂಗಳಿಂದ ಕೆಲಸವಿಲ್ಲದೆ, ಸಂಬಳವಿಲ್ಲದೆ ನಮ್ಮನ್ನು ತೀವ್ರ ಆರ್ಥಿಕ ಸಂಕಷ್ಟಕ್ಕೆ ಸಿಲುಕಿಸುತ್ತಿದೆ ಎಂದು ಅವರು ತಮ್ಮ ಅಳಲನ್ನು ತೋಡಿಕೊಂಡರು. ಸಂಬಂಧಪಟ್ಟ ಅಧಿಕಾರಿಗಳೊಂದಿಗೆ ಸಮಸ್ಯೆಯನ್ನು ಪ್ರತಾಸ್ ಪ್ರಸ್ತಾಪಿಸಿದ್ದೇವೆ. ಆದರೆ ನ್ಯಾಯಾಲಯದ ಆದೇಶದಲ್ಲಿ ನಮ್ಮ ಬಗ್ಗೆ ಸ್ಪಷ್ಟವಾದ ಉಲ್ಲೇಖವಿಲ್ಲ ಮತ್ತು ಅವರು ಪ್ರಕ್ರಿಯೆಯನ್ನು ವಿಳಂಬಗೊಳಿಸುತ್ತಿದ್ದಾರೆ ಎಂದು ಇನ್ನೊಬ್ಬ ಅಭ್ಯರ್ಥಿ ಹೇಳಿದ್ದಾರೆ. ಈ ಅಭ್ಯರ್ಥಿಗಳು ತಮ್ಮ ಉದ್ಯೋಗದ ಸ್ಥಿತಿಯ ಬಗ್ಗೆ ಸ್ಪಷ್ಟತೆಗಾಗಿ ಕಾಯುತ್ತಿರುವಂತೆ ಆರ್ಥಿಕ ಸಂಕಷ್ಟದ ಭೀತಿಯು ಹೆಚ್ಚಾಗಿದೆ. ಸ್ಥಿರ ಉದ್ಯೋಗ ಮತ್ತು ಉತ್ತಮ ಭವಿಷ್ಯಕ್ಕಾಗಿ ಅವರ ಆಕಾಂಕ್ಷೆಗಳು ಅಧಿಕಾರಶಾಹಿ ಅಡೆ ಅಡೆತಡೆಗಳು ಮತ್ತು ಕಾನೂನು ತೊಡಕುಗಳಿಂದ ಮುಚ್ಚಿ ಹೋಗಿವೆ. ಅವರ ದುಸ್ಥಿತಿಯನ್ನು ನಿವಾರಿಸಲು ತ್ವರಿತ ಪರಿಹಾರದ ಅಗತ್ಯವಿದೆ ಅಂತ ಮಾಹಿತಿ ಇದೆ ಫ್ರೆಂಡ್ಸ್. ಆದಷ್ಟು ಬೇಗ ಈ ಒಂದು ಕೋರ್ಟ್ನಲ್ಲಿರುವಂಥ ಕೇಸು ಕ್ಲಿಯರ್ ಆಗಲಿ, ಎಲ್ರಿಗೂ ನ್ಯಾಯ ಸಿಗಲಿ ಅಂತ ನಾನು ಹೇಳ್ತಾ, ಎಲ್ರಿಗೂ ಒಳ್ಳೆಯದಾಗಲಿ, ಎಲ್ಲರೂ ಜಾಬ್ ತಗೊಳ್ಳಿ ಅಂತ ಹೇಳ್ತಾ, all the best friends, have a great day friends.